ಚೆನ್ನಾಗಿದೆ ಮೂವಿ, ವೆರಿ ನೈಸ್.
ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. ಎವ್ರಿ ಮೂಮೆಂಟ್ ವಾವ್ ಒಂದು, ಎಸ್ಪೆಷಲಿ ಫಸ್ಟ್ ಹಾಫು ತುಂಬ ಒಂದು ವಾವ್ ಫ್ಯಾಕ್ಟರ್ ಕೊಟ್ಟು ವಾವ್ ಫ್ಯಾಕ್ಟರ್ನ ಫೀಲ್ ಆಯಿತು. ಪ್ಲಸ್ ಇನ್ನೊಂದು ಸೆಕೆಂಡ್ ಹಾಫಲ್ಲಿ ಕಂಪ್ಲೀಟ್ಲಿ ಸಸ್ಪೆನ್ಸ್ ಓಪನ್ ಆಗಿದ್ದು. ಮೂವಿ ಓವರ್ ಆಲ್ ತುಂಬ ಚೆನ್ನಾಗಿದೆ.
ಮೂವಿ ನಿಜ ಚೆನ್ನಾಗಿತ್ತು. ವಿಲನ್ ಅನಿರುದ್ಧ್ ಭಟ್ ಅವರು ಸೂಪರ್ ಆಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಮಾತ್ರ ಸಕ್ಕತ್ತಾಗಿತ್ತು. ಆಮೇಲೆ ಫಸ್ಟ್ ಟೈಮ್ ಡೈರೆಕ್ಷನ್ ಅಂತೆ, ನಿಜ ಅನಿಸ್ತಿಲ್ಲ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದಾರೆ ಅಂತ. ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ಟ್ವಿಸ್ಟ್, ಮ್ಯೂಸಿಕ್, ಅರ್ಜುನ್ ಜನ್ಯ ಸರ್ ಪ್ರತಿ ಸಲ ಹೆಂಗ್ ಮಾಡ್ತಾರೆ, ಕಿಕ್ಕಿರೋ ಮ್ಯೂಸಿಕ್ ಇದೆ. ಏನ್ ಹೇಳಿ, ಮೂವಿ ಎಲ್ಲರೂ ಬಂದು ನೋಡ್ಬೇಕು, ಚೆನ್ನಾಗಿ ಮಾಡಿದ್ದಾರೆ. ರಾಜ್ ಬಿ ಶೆಟ್ರು, ಅನಿರುದ್ಧ್ ಭಟ್ ಸರ್ ಎಲ್ಲ ಸೂಪರ್.
ಮೂವಿ ಚೆನ್ನಾಗಿತ್ತು, ಸೂಪರ್ ಮೂವಿ ಚೆನ್ನಾಗೈತೆ, ಇನ್ನೊಂದ್ಸಲ ನೋಡ್ಬೋದು.
ಸೂಪರ್ ಮೂವಿ, ಕಲಾ ಸರಸ್ವತಿಯ ಪುತ್ರ ನಮ್ಮ ರಾಜ್ ಬಿ ಶೆಟ್ಟಿ.
ಸೂಪರ್ ಮೂವಿ, ಕನ್ನಡದಲ್ಲಿ ಈ ತರ ಬಂದಿಲ್ಲ. ಸೆಕೆಂಡ್ ಹಾಫ್ ಚೆನ್ನಾಗೈತೆ, ವಿಲನ್ ಸೂಪರ್.
ಮೂವಿ ತುಂಬಾ ಚೆನ್ನಾಗಿತ್ತು. ವಿಲನ್ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು.
ವಿಲನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಆಗಿದೆ, ಸೂಪರ್.
ಗೋಸ್ಟ್ ರೈಡರ್ ಬಂದಿದ್ದಾರೆ ಈಗ.
ಚೆನ್ನಾಗಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಎಲ್ಲರೂ ಬಂದು ಸಿನಿಮಾ ಬಂದು ನೋಡ್ಬೇಕು.
ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ತುಂಬಾ ಇಷ್ಟ ಆಗುತ್ತೆ.
Super sir, super. Villain acting super.